ಇದನ್ನು ವಿಯೆಟ್ನಾಮಿಂದ ತೊಗೊಂಬಂದಿದ್ದು.
ಹ್ಞೂ ಗಿಡ.
ಇದು ಬೂತ್ ಸೆವೆನ್ ಅಂತೇಳಿ ಮೂರನೇ ವರ್ಷದ್ದು.
ಹಾಂ ಹಾಂ ಹಾಂ
ಈ ವರ್ಷ ಸ್ಟಾರ್ಟ್ ಆಗಿದೆ ಹೀಲ್ಡಿಂಗ್. ಇದು ಜೀರೋ ತರ್ಟಿ ಫೋರ್ ಅಂತಾನೆ ಇದು. ಇದು ಹೆಂಗೇನೆ ಬರುತ್ತೆ ಸರ್. ಸೈಜ್ ತುಂಬ ಚೆನ್ನಾಗಿದೆ, ಮತ್ತೆ ಕಲರು ಅಟ್ರಾಕ್ಷನ್ ಇದೆ, ಮತ್ತೆ ಒಳಗಡೆ ಪಲ್ಪ್ ಜಾಸ್ತಿ ಇದೆ.
ಹಾಂ ಹೌದು.
ಒಂದು ಮೂವತ್ತು ವೆರೈಟಿ ನಮ್ಮ ಈ ಫಾರಮಲ್ಲಿ ಇದೆ ಸರ್. ಈಗ ಇದರಲ್ಲಿ ಈಗ ಒಂದು ನಾಲ್ಕೈದು ವೆರೈಟೀಸು ಈ ವರ್ಷ ಈಲ್ಡಿಂಗ್ ಬಂದಿದೆ.
ಹಾಂ ಖಂಡಿತ ಖಂಡಿತ.
ನಾನು ಪ್ರೀಮಿಯಂ ರೇಟಿಗೆ ಮಾರ್ತೀನಿ ಇದು, ಯಾಕೆಂದ್ರೆ ಅದ್ರ ಕ್ವಾಲಿಟಿನೇ ಹಂಗಿದೆ.
ಕ್ವಾಲಿಟಿ
ನಾನ್ನೂರೈವತ್ತು ಐನೂರು ಗ್ರಾಮಿಂದ ಆರ್ನೂರು ಗ್ರಾಮ್ ತನಕ ಇದೆ ಒಂದು ಕೆ ಜಿ.
ಹಾಂ ಅಂದರೆ ಎರಡು ಹಣ್ಣು ಹಾಕಿದ್ರೆ ಒಂದು ಕೆ ಜಿ. ಹೆಚ್ಚು ಕಮ್ಮಿ ಇದರಲ್ಲೊಂದು ಐವತ್ತು ಅರವತ್ತು ಹಣ್ಣಿದೆ.
ಹಾಂ,
ಇದು ನಾಲ್ಕು ಹಣ್ಣಿದೆ, ಎಲ್ಲವೂ ಶೇಪ್ ಒಂದೇ ಥರ ಇದೆ. ಇಲ್ಲಿ ನೋಡಿ, ಬಟರ್ ಫ್ರೂಟ್ ಎಲ್ಲ ತಂದು
ಒಂದು ರೈತರಿಗೆ ಒಂದು ವರದಾನ ಆಗುವಂಥ ಒಂದು ವೆರೈಟಿ, ಯಾವುದೇ ಒಂದು ಉತ್ಪ್ರೇಕ್ಷೆ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್.
ಒಂದು ವಿಯೆಟ್ನಾಮ್ದೆ ಅದ್ಭುತವಾದ ವೆರೈಟಿ ಸರ್ ಇದು.
ಹಾಂ ಹಾಂ ಹೌದು ಹೌದು.
ನೋಡಿ, ಇಲ್ಲಿಂದ ಇಲ್ಲಿ ತನಕನೂ ಪೂರ್ತಿ ಪಲ್ಪೆ ಇರುತ್ತೆ.
ಹಾಂ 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 ಹ್ಞೂ ಹಾಂ
ಕೀಪಿಂಗ್ ಕ್ವಾಲಿಟಿನೂ ಅಷ್ಟೇ ಇದೆ, ಟೇಸ್ಟು ಹಂಗೆ ಇದೆ. ಮಾರ್ಕೆಟಲ್ಲಿ ತುಂಬ ಅಟ್ರಾಕ್ಷನ್ ಸರ್ ಇದು. ಈಗ ನಲವತ್ತೆರಡು ಡಿಗ್ರಿ ಟೆಂಪ್ರೇಚರಲ್ಲೂ ಈ ವರ್ಷ ಇದನ್ನು ಬೆಳೆದಿದ್ವಿ
ಹ್ಞೂ ಈಗ ನಾವು ಹಣ್ಣನ್ನು ಕುಯ್ತಾ ಇದ್ದೀವಿ ಬುತ್ ಸೆವೆನ್ ವೆರೈಟಿನ. ಈ ಬಟರ್ ಫ್ರೂಟ್ ನಾನು ತುಂಬ ವೆರೈಟಿಗಳು ನೋಡಿದ್ದೀನಿ, ಸಾಧಾರಣ ಒಂದು ಒಂದು ಐವತ್ತು ಅರವತ್ತು ವೆರೈಟಿಗಳು ನೋಡಿದ್ದೀನಿ. ಬಟ್ ಈ ವೆರೈಟಿ ನನಗೆ ತುಂಬ ಇಷ್ಟ ಆಗಿದೆ. ಇದನ್ನು ಮಾರ್ಕೆಟಲ್ಲಿ ಹಿಂಗಿಟ್ರೆ ಎಂಥ ಬಟರ್ ಫ್ರೂಟ್ ತಿಂದಿರೋನು ಖಂಡಿತ ತಗೊಂತಾನೆ ಇದನ್ನು.
ಸರ್. ನಮಸ್ಕಾರ, ನನ್ನ ಹೆಸರು ರಂಗಸ್ವಾಮಿ ಅಂತೇಳಿ. ಇಂಡಿಯಾದಲ್ಲಿ ನಾವು ನೋಡ್ದಂಗೆ ಬಲೂನ್ ಶೇಪು, ಬಲ್ಬ್ ಶೇಪು ಅಂತ ಆ ಥರ ಎಲ್ಲ ಹೇಳ್ತಾಯಿದ್ರು. ಆದರೆ ನೋಡಿ, ಇದು ಒಂಥರ ರೌಂಡ್ ಶೇಪ್ ಇದೆ, ಆಮೇಲೆ ಒಳ್ಳೆ ಆಕರ್ಷಕವಾಗಿದೆ.
ಆಮೇಲೆ ನೋಡಿದ್ರೆ ಒಳ್ಳೆ ಕ್ರಿಕೆಟ್ ಬಾಲ್ ಇದ್ದಂಗಿದೆ ಇದು, ಒಳ್ಳೆ ಕಾರ್ಕ್ ಬಾಲ್ ಇದ್ದಂಗಿದೆ.
ಹೌದು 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 ಒಂದು ಉತ್ತಮ ಮತ್ತು ಗುಣಮಟ್ಟನೂ ಚೆನ್ನಾಗಿದೆ ಸರ್ ಇದು.
ಹಾಂ ಹೌದು.
ಫ್ರೂಟ್ಸು ಚೆನ್ನಾಗಿದೆ. ಇದನ್ನು ವಿಯೆಟ್ನಾಮಿಂದ ತೊಗೊಂಬಂದಿದ್ದು.
ಹ್ಞೂ ಗಿಡ.
ಇದು ಬೂತ್ ಸೆವೆನ್ ಅಂತೇಳಿ ಮೂರನೇ ವರ್ಷದ್ದು.
ಹಾಂ
ಈ ವರ್ಷ ಸ್ಟಾರ್ಟ್ ಆಗಿದೆ ಹೀಲ್ಡಿಂಗು.
ಹಾಂ
ಇನ್ನು ಈಗ ಜಾಸ್ತಿ ಆಗ್ತಾ ಹೋಗುತ್ತೆ ಸರ್. ಈಗ ಇದು ಆ್ಯಕ್ಚುಲಿ ಏನಂದರೆ ನಿಮಗೆ ಮಾರ್ಚಲ್ಲೇ ಬಂದಿದೆ, ಒಂದು ರೌಂಡ್ ಬಂದಿತ್ತು.
ಹಾಂ ಬಂದಿದೆ. ಹಾಂ ಇದು ಇದೀಗ ಎರಡನೇ ರೌಂಡು.
ಈಗಲೂ ನಿಮಗೆ ಫ್ರೂಟ್ಸು ಚೆನ್ನಾಗಿದೆ, ಎರಡನೇ ರೌಂಡು.
ಈ ಗಿಡದಲ್ಲಿ ಈಗ ನಾನು ನೋಡಿದ ಹಾಗೆ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದರ ಮೇಲೆ ಹಣ್ಣಿದೆ.
ಹೌದು ಹೌದು, ಅಲ್ಲೂ ಇದೆ ನೋಡಿ ಸರ್ ಸೈಜ್.
ಹಾಂ ಹೌದು.
ಸೈಜ್ ತುಂಬ ಚೆನ್ನಾಗಿದೆ, ಮತ್ತು ಕಲರು ಅಟ್ರಾಕ್ಷನ್ ಇದೆ, ಮತ್ತು ಒಳಗಡೆ ಪಲ್ಪ್ ಜಾಸ್ತಿ ಇದೆ, ಮತ್ತು ತುಂಬ ಕೀಪಿಂಗ್ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ.
ಹಾಂ ಹೌದು. ಈ ಈ
ದೇಶ ವಿದೇಶಗಳಿಂದ ಎಲ್ಲ ನೋಡಿ ಒಂದು ಮೂವತ್ತು ವೆರೈಟಿ ನಮ್ಮ ಈ ಫಾರಮಲ್ಲಿದೆ ಸರ್. ಈಗ ಇದರಲ್ಲಿ ಈಗ ಒಂದು ನಾಲ್ಕೈದು ವೆರೈಟೀಸು ಈ ವರ್ಷ ಈಲ್ಡಿಂಗ್ ಬಂದಿದೆ.
ಹಾಂ ಅಲ್ಲಿ ಹ್ಯಾಸ್ ನೋಡಿದ್ವಿ ನಾವು.
ಇನ್ನು ಬಾಕಿದು ನೆಕ್ಸ್ಟ್ ಇಯರ್ ಬರ್ಬೋದು. ಹಾಂ, ಬಾಕಿದು ಇನ್ನೊಂದು ಜೀರೋ ತರ್ಟಿ ಫೋರ್ ಅಂತೇಳಿ, ಅದು ತುಂಬ ಚೆನ್ನಾಗಿದೆ.
ಆಮೇಲೆ ಜೀರೋ ತರ್ಟಿ ಫೋರ್ ಅದು ಒಂಥರ ಬಾಳೆಕಾಯಿ ಥರ ಇದೆ.
ಹೌದೌದು, ಅದು ಕುಕುಂಬರ್ ಇದ್ದಂಗೆ ಇರುತ್ತೆ ಅದು.
ಹೌದು. ಹಾಂ
ಅದು ತುಂಬ ಒಳ್ಳೆ ಕೀಪಿಂಗ್ ಕ್ವಾಲಿಟಿ ಇದೆ.
ಹಾಂ
ಇದನ್ನು ನಾನು ಈಗ ಇಲ್ಲಿ ಈಲ್ಡಿಂಗ್ ಜಾಸ್ತಿ ಬರುತ್ತಾ ಇರೋದ್ರಿಂದ ಇದನ್ನು ನಾನೇನು ಮಾಡ್ತಾ ಇದ್ದೀನಿ, ಇದೇ ನನಗೆ ಇದು ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇದೆ ಈಗ.
ಹಾಂ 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 ಅಂದರೆ ಇದು ನಿಮ್ಮ ನೀವು ಹೇಳ್ತಾ ಇರೋದು ಎಲ್ಲ ಹಾಟ್ ಕ್ಲೈಮೇಟಿಗೆ ಕೂಡ ಇದು ಬರುತ್ತೆ ಅಂತೇಳಿ.
ನೆಕ್ಸ್ಟ್ ಇದನ್ನೇ ನಾವು. ಹೌದು ಹೌದು, ಅಲ್ಲ ಈಗ ಏನಾಗಿದೆ ಅದೇ ಹೇಳಿದ್ದು, ಈಗ ಹೊರಗಡೆಯಿಂದ ತಂದಿದ್ದ ಗಿಡಗಳಲ್ಲಿ ಈಲ್ಡಿಂಗ್ ಬರುತ್ತೋ ಇಲ್ಲ ಗೊತ್ತಿಲ್ಲ.
ಹಾಂ ಹ್ಞೂ
ನಾವೇನು ಮಾಡ್ತೀವಿ, ಅಲ್ಲಿ ಚೆನ್ನಾಗಿದೆ ಇಲ್ಲಿ ಚೆನ್ನಾಗಿದೆ, ತುಂಬ ವೆರೈಟೀಸ್ ಭಾಳ ಚೆನ್ನಾಗಿದೆ ಅಂತ.
ಅದೇ ಅದೇ ಕರೆಕ್ಟ್. ಹ್ಞೂ ಹಾಂ
ಬಟ್ ನಮ್ಮ ವೆದರ್ಗೆ ಚೆನ್ನಾಗಿ ಬಂದಿರೋದು ಇದು.
ಹೌದು ಹೌದು.
ಈಗ ಪ್ರತಿಯೊಬ್ಬ ರೈತನು ಒಂದು ಯಾವುದೇ ಒಂದು ಹಣ್ಣಿನ ಗಿಡ ಮಾಡಬೇಕಾದ್ರೂ ಯೋಚನೆ ಮತ್ತು ಯೋಜನೆ ಮಾಡಬೇಕು ಅಂತ ನಮ್ಗೆ ಧರ್ಮಸ್ಥಳ ವೀರೇಂದ್ರ ಹೆಗ್ಡೆಯವ್ರನ್ನ ಒಂದು ಭಾಷಣ ಹೇಳಿದಲ್ಲಿ ಹೇಳಿದರು.
ಹೌದೌದು ಹ್ಞೂ ಹೌದೌದು ಹಾಂ ಹಾಂ
ಅದನ್ನು ನಾನೀಗ ನೆನೆಸ್ಕೊಂತಿದ್ದೀನಿ. ಯಾಕೆ ಅಂದರೆ ಬಟರ್ ಫ್ರೂಟನ್ನು ನೀವು ಇಷ್ಟು ಚಿಕ್ಕಮಗಳೂರು ಹತ್ತಿರ ಇದ್ರು ಅಲ್ಲಿ ಯಾವ ವೆರೈಟಿ ತಂದು ಹಾಕಿಲ್ಲ, ನೀವು ಇದು ಹೊಸ ವೆರೈಟಿನ ತಂದು ಹಾಕಿದ್ದೀರಿ.
ಹೌದು ಹೌದೌದು.
ಯಾಕೆ ಅಂದರೆ ಅದೊಂದು ಆ ಮ ಆ ರೈತನಿಗೆ ಮುಂದೆ ಕೊಟ್ಟರೆ ಅವನು ಲೈಫ್ ಲಾಂಗ್ ಅದು ಅವನಿಗೆ ಯೂಸ್ ಆಗಬೇಕು ಅಂಥ ವೆರೈಟಿನ ನೀವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀರಿ.
ಅಲ್ಲ ಅಂದರೆ ಹೌದು ಹೌದು, ಇದು ನಮಗೆ ಉತ್ತಮವಾದ ವೆರೈಟಿ ಆದರೆ ಸರ್ ನಮಗೆ ಉತ್ತಮವಾದ ಧಾರಣೆ ಸಿಗುತ್ತೆ ಮಾರ್ಕೆಟಲ್ಲಿ.
ಖಂಡಿತ ಹೌದು,
ಈ ಈ ಇದಕ್ಕೆ ನಾನು ನನಗೆ ಪ್ರೀಮಿಯಂ ರೇಟ್ ಸಿಗುತ್ತೆ, ನಾನು ಪ್ರೀಮಿಯಂ ರೇಟಿಗೆ ಮಾರ್ತೀನಿ ಇದು.
ಖಂಡಿತ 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 ಕ್ವಾಲಿಟಿ ಹಾಗೆ.
ಯಾಕೆಂದರೆ ಅದ್ರ ಕ್ವಾಲಿಟಿನೇ ಹಂಗಿದೆ. ಬಟರ್ ಫ್ರೂಟ್ ಅಂದರೆ ನಿಮಗೆ ಬೆಣ್ಣೆ ಹಣ್ಣು ಅಂದರೆ ಬಟರ್, ಅದಕ್ಕೆ ಬೇರೆ ಏನಾರು ಮಿಕ್ಸ್ ಮಾಡಿ ತಿಂದರೆ ಮಾತ್ರ ಟೇಸ್ಟ್ ಬರೋದು, ಇಲ್ಲ ಸಕ್ಕರೆ ಹಾಕೋಬೇಕು, ಇಲ್ಲ ಪೆಪ್ಪರ್ ಸಾಲ್ಟ್.
ಹ್ಞೂ ಹ್ಞೂ ಹಾಂ ಹ್ಞೂ
ಇದು ಹಂಗಲ್ಲ, ಬರೀ ಹಾಗೆ ತಿನ್ಬೋದು.
ಹ್ಞೂ ಅಂದರೆ ವಿಯೆಟ್ನಾಮಲ್ಲಿ ಇದು ಟೇಬಲ್ ಪರ್ಪಸಲ್ಲಿ ಯೂಸ್ ಮಾಡ್ತಾರೆ.
ಹೌದೌದು ಹೌದೌದು.
ಹೌದು. ಎಷ್ಟು ದಿವಸ ಇಡ್ತದೆ?
ಈಗ ಕಟ್ ಮಾಡಿ ಇಟ್ಟಿದ್ದೀನಿ, ಒಂದು ಫಿಫ್ಟೀನ್ ಡೇಸ್ ತನಕ ಇರುತ್ತೆ.
ಹ್ಞೂ ಫಿಫ್ಟೀನ್ ಡೇಸ್ ತನಕ.
ಹೌದು. ಆಮೇಲೆ ಒಂದು ಹಣ್ಣು ನೋಡಿ ಸರ್, ಇದು ನಾನ್ನೂರೈವತ್ತು ಐನೂರು ಗ್ರಾಮಿಂದ ಆರುನೂರು ಗ್ರಾಮ್ ತನಕ ಇದೆ.
ಹ್ಞೂ ಹಾಂ ಅಂದರೆ ಎರಡು ಹಣ್ಣು ಹಾಕಿದ್ರೆ ಒಂದು ಕೆ ಜಿ.
ಒಂದು ಕೆ ಜಿ ಈಸಿ ಈಸಿಯಾಗಿ ಒಂದು ಕೆ ಜಿ ಬರುತ್ತೆ.
ಖಂಡಿತ. ಆಮೇಲೆ ಬೀಜ ಬೇರೆ ಸಣ್ಣ ಇದೆ ಅಂತೀರ, ಬೇರೆ ಎಲ್ಲ ಬಟರ್ ಫ್ರೂಟಲ್ಲಿ ಅದೇ ಪ್ರಾಬ್ಲಮ್ಮು.
ಹೌದು, ಬೀಜ ಸಣ್ಣ ಇದೆ.
ಅವರು ಅರ್ಧ ಒಂದು ಕೆ ಜಿ ತಗೊಂಡ್ರೆ forty percent pulp, sixty percent ಇದೆ.
ಹೌದು, ಬೀಜ ದಪ್ಪ ಇರುತ್ತೆ, ಬೀಜ ಇರುತ್ತೆ. ಹೌದು ಹೌದು, ಕರೆಕ್ಟ್. ಈ ವರ್ಷನೇ ಒಂದು ಹತ್ತು ಕೆ ಜಿ ಅವರೇಜ್ ಇದೆ.
ಇಂಥ ವೆರೈಟಿಗಳನ್ನು ಮಾಲ್ಗಳಲ್ಲಿ ಆರಾಮಾಗಿ ನೂರೈವತ್ತರಿಂದ ಇನ್ನೂರು ರೂಪಾಯಿ ಖಂಡಿತ ತಗೋತಾರೆ.
ಓ ಸೂಪರ್, ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ.
ಇನ್ನೊಂದು ಗಿಡ ಬಿಡೋಕ್ಕೆ ಕರ್ಕೊಂಬಂದ್ರಿ.
ಹೌದು
ಇದು ಅದರಲ್ಲಿ ಈಗ ಒಂದು ಸತಿಯಾಗಿ ಎರಡನೇ ಸತಿ ಬಿಡ್ತಾ ಇದೆ ಅಂತ ಹೇಳಿದೆ, ಮೂರನೇ ವರ್ಷದ ಗಿಡ.
ಹೌದೌದು ಹೌದು.
ಇದರಲ್ಲಿ ಯಾವ ಥರ ಬಿಟ್ಟಿದೆ ನಮ್ಮ ರೈತರಿಗೆ ತೋರಿಸ್ರಿ.
ನೋಡಿ ಸರ್,
ಇದೀಗ ನೆಕ್ಸ್ಟ್ ಸೈಜ್ ಇರುವಂಥದ್ದು ಹೆಚ್ಚು ಕಮ್ಮಿ ಇದರಲ್ಲೊಂದು ಐವತ್ತು ಅರವತ್ತು ಹಣ್ಣಿದೆ ನೋಡಿ ಸರ್.
ನೋಡಿ. ಹಾಂ, ಆಮೇಲೆ ನೋಡಿ ಬಂಚ್ ಬಂಚಸ್ ನೋಡಿ ಹೆಂಗಿದೆ.
ಅರುಣರೇ ಅಲ್ಲಿ ನೋಡಿ.
ಹ್ಞೂ, ಎಷ್ಟು ಬಂಚಸ್ ಆಗಿ.
ಹ್ಞೂ
ಹಾಂ, ಇಲ್ಲಿ ನೋಡಿ ಈ ಕಡೆ ಸರ್.
ಇದರಲ್ಲಿ ಸುಮಾರು ಹಣ್ಣು ಕಿತ್ತರೂ ಕೂಡ ಎಷ್ಟು ಚೆನ್ನಾಗಿ ಹಣ್ಣುಗಳು ಕಾಣ್ತಾ ಇದ್ದಾವೆ ಅಂದರೆ,
ಹಾಂ, ಇಲ್ಲಿ ನೋಡಿ ಬಂಚ್ ನೋಡಿ.
ಇದು ನಾಲ್ಕು ಹಣ್ಣಿದೆ, ಎಲ್ಲವೂ ಶೇಪ್ ಒಂದೇ ಥರ ಇದೆ. ಇಲ್ಲಿ ನೋಡಿ. ಹಾಂ, ಈಗ ಒಂದೇ ಬಂಚಲ್ಲಿ ಇದ್ದಾಗ ನಾಲ್ಕು ಕಿತ್ತಾಕ್ಬೇಕು ಅಂತ ಹೇಳ್ತಾರೆ, ಬಟ್ ಇದ್ರಲ್ಲಿ ನಾಲ್ಕು ಒಂದರಲ್ಲಿ ನಾಲ್ಕು ಇದ್ರೂ ಕೂಡ ಎಲ್ಲ ಒಂದೇ ಥರ ಶೇಪ್ ಇದೆ.
ಹೌದು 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 ಹೌದು.
ಹಾಂ, ಯಾವುದಕ್ಕೇನು ಕಮ್ಮಿ ಇಲ್ಲ, ಇದು ಬಿಟ್ಕೊಟ್ಟಿಲ್ಲ.
ತುಂಬ ಅಟ್ರಾಕ್ಟಿವ್ ವೆರೈಟಿ.
ಅಟ್ರಾಕ್ಟ್. ಹೌದು,
ಹಾಂ, ತುಂಬ ಅಟ್ರಾಕ್ಟಿವ್ ವೆರೈಟಿ.
ಖಂಡಿತ ಇದು ಒಳ್ಳೆಯ ಒಂದು ಬಟರ್ ಫ್ರೂಟನ್ನು ತಂದು
ಹಾಂ, ಒಂದು ರೈತನಿಗೆ ಒಂದು ವರದಾನ ಆಗುವಂಥ ಒಂದು ವೆರೈಟಿ, ಯಾವುದೇ ಒಂದು ಉತ್ಪ್ರೇಕ್ಷೆ ಇಲ್ಲ.
hundred percent hundred percent hundred percent ಮಾಡ್ಬೋದು.
ಇದು ಬೂತ್ ಸೆವೆನ್ ಅಂತ ನಾನು ಇಟ್ಟಿರೋ ಹೆಸರಲ್ಲ ಇದು.
ಹ್ಞೂ
ಇದು you can search it. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೂ ಇದ್ರದ್ದು ಈ ವೆರೈಟಿ ಬಗ್ಗೆ ನಿಮಗೆ ಗೊತ್ತಾಗುತ್ತೆ.
ಹ್ಞೂ ಖಂಡಿತ.
ತುಂಬ ಡ್ವಾರ್ಫ್ ಆಗಿರುತ್ತೆ ವೆರೈಟಿ, ತುಂಬ ಒಳ್ಳೆ ಸೈಜು.
ಹಾಂ ಹಾಂ ಹ್ಞೂ
ಎಷ್ಟು ಈ ಚು ಇದು ಚುಕ್ಕೆ ಚುಕ್ಕೆ ಇದೆ ನೋಡಿ ಸರ್.
ಹೌದು
ಇದು ಈ ಹೊರಗಡೆ ಮೈಯೆಲ್ಲ ಈ ಹ್ಯಾಸಿಗಿದ್ದಂಗೆ ಚುಕ್ಕೆ ಚುಕ್ಕೆ ಇದೆ.
ಹೌದು ಓಕೆ.
ಬಟ್ ಹ್ಯಾಸ್ ಈ ಸೈಜ್ ಬರಲ್ಲ, ಹ್ಯಾಸ್ಗಿಂತನೂ ಸೈಜ್ ಇದೆ.
ಹ್ಞೂ ಏನು ವಿಚಿತ್ರ ರೀ ಇದು, ಒಳ್ಳೆ ನೋಡಿದ್ರೆ ದೊಣ್ಣೆ ಮೆಣಸಿದ್ದಂಗೆ ಇದಾವೆ. ಹಾಂ ಹಾಂ ಹಾಂ
<laughs> ಇದು ಜೀರೋ ತರ್ಟಿ ಫೋರ್ ಅಂತಾನೆ ಇದು. ಇದು ಹಿಂಗೇನೆ ಬರುತ್ತೆ ಸರ್, ಇದ್ರದ್ದು ಹ್ಯಾಬಿಟೇ ಹಿಂಗೆ ಬಂಚಿ ಬಂಚಿ ಬರುತ್ತೆ.
ಹಾಂ ಬಂಚು ಬಂಚು ನೋಡಿ, ಒಂದೇ ಬ ಒಂದೇ ಹರಿಲಿ ನಾಲ್ಕು ಕಾಯಿ ಬಿಟ್ಟಿದೆ.
ಹೌದು ಹೌದು ಹೌದು, ಬಂಚಿ ಬಂಚಿನೇ ಬರುತ್ತೆ. ಇದು ತುಂಬ ಪ್ರಾಮಿಸಿಂಗ್ ವೆರೈಟಿ.
ಹ್ಞೂ ಹ್ಞೂ ಹಾಂ
ಆವಾಗಲೇ ನಾನು ಹೇಳ್ದಂಗೆ ಇದಕ್ಕೆ ತುಂಬ ಒತ್ತು ಕೊಡ್ತಾ ಇದ್ವಿ ಸರ್ ಇದು ಈ ವೆರೈಟಿಗೆ.
ಹಾಂ ಹ್ಞೂ
ಇದು ಮತ್ತು ನಾವು ಬೂತ್ ಸೆವೆನ್ ಈ ಎರಡು ವೆರೈಟಿನ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಇದ್ವಿ.
ಹಾಂ ಹ್ಞೂ
ಯಾಕೆಂದರೆ ನಮ್ಮ ಹತ್ರ ಮೂವತ್ತಿದೆ, ಇನ್ನು ಬಾಕಿದು ಮುಂದಿನ ವರ್ಷ ಬರ್ಬೋದು, ನೋಡೋಣ ಆವಾಗ.
ಹಾಂ ಹಾಂ
ಬಟ್ ಈಗ ಇರೋದ್ರಲ್ಲಿ ಈ ಎರಡು ವೆರೈಟಿ ನಾನು ಇದು ರೈತರಿಗೆ ವರದಾನ ಅಂತ ಹೇಳ್ತೀನಿ ಸರ್.
ಹಾಂ. ಖಂಡಿತ ಖಂಡಿತ. ನಮ್ಮಿಂದ.
ಇದು ಒಂದು ವಿಯೆಟ್ನಾಮ್ದೆ ಅದ್ಭುತವಾದ ವೆರೈಟಿ ಸರ್ ಇದು.
ಹಾಂ ಹಾಂ ಹೌದು ಹೌದು. ನೋಡಿ ಇಲ್ಲೂ ಇದೆ ನೋಡಿ ಕಾಯಿ.
ಇದು ಪೂರ್ತಿ ಪಲ್ಪೆ ಸರ್ ಇದು.
ಹ್ಞೂ ಹ್ಞೂ ಹಾಂ ಹಾಂ
ನೋಡಿ, ಇಲ್ಲಿಂದ ಇಲ್ಲಿ ತನಕನೂ ಪೂರ್ತಿ ಪಲ್ಪೆ ಇರುತ್ತೆ. ಎಲ್ಲೋ ತುದಿಯಲ್ಲಿ ಒಂದು ಸಣ್ಣ ಬೀಜ ಇರ್ತದೆ ಅಷ್ಟೇ ಬಿಟ್ಟರೆ ಇದು ಅದ್ಭುತವಾದ ಒಂದು ಕೀಪಿಂಗ್ ಕ್ವಾಲಿಟಿ ಸರ್.
ಹಾಂ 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 ಹಾಂ
ಹಂಗಾಗಿ ಈಗ ಏನು ಬೂತ್ ಸೆವೆನ್ ನೋಡಿದ್ರಲ್ಲ, ಬೂತ್ ಸೆವೆನ್ ಮತ್ತು ಇದು ಇದೆರಡೂ ನಾನು ಇಂಡಿಯಾದಲ್ಲಿ ತುಂಬ ಪ್ರಾಮಿಸಿಂಗ್ ವೆರೈಟಿ ಅಂತ ಅಂದ್ಕೊಂಡಿದ್ದೀನಿ.
ಹಾಂ ಹ್ಞೂ ಹ್ಞೂ
ಹಾಂ, ಯಾಕೆಂದ್ರೆ ನಮ್ಮ ಜಾಗಕ್ಕೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದೆ, ತುಂಬ ಬಂಚಿ ಫ್ರೂಟ್ ಬರುತ್ತೆ.
ಹಾಂ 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 ಹಾಂ. ಈಗ ವಿಯೆಟ್ನಾಮ್ ನಾವು ಎಷ್ಟೋ ಫೋಟೋಸ್ ಎಲ್ಲ ನೋಡಿರ್ತೀವಿ, ಅಲ್ಲಿ ಅಲ್ಲಿ ಬ ಒಳ್ಳೆ ಸೌತೆಕಾಯಿ ಥರ ಕೂಡಿರ್ತಾರೆ.
ಹೌದೌದು ಹೌದೌದು ಹೌದು ಹೌದು, ಇದೇ ವೆರೈಟಿ ಸರ್.
ಇದೇ ವೆರೈಟಿನ ಅದು? ಖಂಡಿತ.
ಕೀಪಿಂಗ್ ಕ್ವಾಲಿಟಿನೂ ಅಷ್ಟೇ ಇದೆ, ಟೇಸ್ಟು ಹಂಗೆ ಇದೆ, ಮಾರ್ಕೆಟಲ್ಲಿ ತುಂಬ ಅಟ್ರಾಕ್ಷನ್ ಸರ್ ಇದು.
ಹ್ಞೂ ಹಾಂ ಅಟ್ರಾಕ್ಷನ್.
ಹಾಂ, ನಾನು ಯಾವಾಗ ಹೋದ್ರೂ ವಿಯೆಟ್ನಾಮಲ್ಲಿ ಈ ಫ್ರೂಟ್ ನೋಡ್ತಾ ಇದ್ದೆ ಅವನು.
ಹಾಂ ಹಾಂ ಹಾಂ.
ಅಂದರೆ ಎಲ್ಲ ಕಾಲದಲ್ಲೂ ಅಲ್ಲಿ ಇರ್ತಾ ಇದೆ ಅದು.
ಇದು ಕೂಡ ಟೇಬಲ್ ಪರ್ಪಸ್ಸೇ?
ಇದು ಟೇಬಲ್ ಪರ್ಪಸ್.
ಹಾಂ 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 ಹಾಂ
ಹ್ಞೂ, ಮತ್ತು ಇದು ಅದೇ ಟೇಸ್ಟ್ ವೈಸ್ ತುಂಬ ಬೆಟರ್ ಇದೆ.
ಹಾಂ ಹಾಂ.
ಇಲ್ಲಿ ಲೋಕಲ್ ನಮ್ಮ ವೆರೈಟಿಗಳು ಏನಿತ್ತಲ್ಲ ಅದಕ್ಕಿಂತನೂ ತುಂಬ ಚೆನ್ನಾಗಿದೆ.
ಅಲ್ಲ, ಈ ಲೋಕಲ್ ವೆರೈಟಿಗಳು ಯಾವುದನ್ನು ಕಂಪೇರ್ ಮಾಡೋಂಗಿಲ್ಲ. ಈಗ ನಾವು ನೋಡಿದ್ವಲ್ಲ, ಕಟ್ ಮಾಡಿ ತಿಂದಿದ್ದೀವಿ.
ಹೌದೌದು ಹೌದೌದು
ಅದನ್ನು ತಿಂದ ಮೇಲೆ ನಮ್ಗೆ ನನಗೆ ಅನಿಸಿದ ಪ್ರಕಾರ ನಾನು ಸುಮಾರು ಎಂಟು ವರ್ಷದಿಂದ ಈ ಬಟರ್ ಫ್ರೂಟ್ ಬಗ್ಗೆ ನಾನು ಎಲ್ಲ ಕಡೆ ವೆರೈಟಿ ಹಣ್ಣುಗಳು ತಿಂದಿದ್ದೀನಲ್ಲ, ಬಟ್ ಇದು ಕಾಯಿನೇ ಒಂಚೂರು ಸು ಇದಿಲ್ಲ, ಏನೋ ಕಹಿ ಇಲ್ಲ, ಏನಿಲ್ಲ.
ಹೌದೌದು ಹೌದೌದು. ಇಲ್ಲ ಇಲ್ಲ ಸರ್, ಹಂಗಾಗಿ ನಾವು ಈ ವೆರೈಟಿನ ನಾವು ನಿಮ್ಗೆ ಜಾಸ್ತಿ ಇದು ಮಾಡ್ತಾ ಇದ್ದೀವಿ ಸರ್.
ಹ್ಞೂ
ಅಂದರೆ ನಮ್ಮ ರೈತರಿಗೆ ಏನಾಗುತ್ತೆ, ಉತ್ತಮ ಗುಣಮಟ್ಟದ ಒಂದು ವೆರೈಟಿಗಳು ಬೇಕು.
ಖಂಡಿತ.
ನಮ್ಮ ರೈತರು ಯಾವುದು ಬೇಕಾದ್ರೂ ಬೆಳೀತಾರೆ, ಯಾಕೆಂದರೆ ಅಷ್ಟು ಸಬಲರಿದ್ದಾರೆ.
ಹ್ಞೂ ಹೌದು.
ಈ ಗಿಡ ಹೆಂಗೆ ಅಂದರೆ ಏಜ್ ಹಾಕ್ತಾ ಹೋಗ್ತಿದ್ದಂಗೆ ಬಟರ್ ಫ್ರೂಟು ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಏಜ್ ಹಾಕ್ತಾ ಹೋಗ್ತಿದ್ದಂಗೆ ಈ ಮೂರನೇ ವರ್ಷಕ್ಕೆ ಈಗ ಒಂದು ಐವತ್ತು ಅರವತ್ತು ಕಾಯಿ ಇದೆ, ನಾಲ್ಕನೇ ವರ್ಷ ಇನ್ನೂ ಜಾಸ್ತಿ ಆಗುತ್ತೆ.
ಹ್ಞೂ ಹೌದು. ಹಾಂ ಹಾಂ
ಪ್ರತಿ ವರ್ಷವೂ ಈಲ್ಡಿಂಗ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಹಾಂ ಹಾಂ.
ಹ್ಞೂ, ಗಿಡ ಮರ ದೊಡ್ಡ ಆಗ್ತಾ ಇದ್ದಂಗೆ ಈಲ್ಡಿಂಗ್ ಜಾಸ್ತಿ ಆಗುತ್ತೆ.
ಆಮ್ಯಾಕೆ ಎಷ್ಟೋ ಬಟರ್ ಫ್ರೂಟಲ್ಲಿ ಒಂದು ವರ್ಷ ಬಂದರೆ ಒಂದು ವರ್ಷ ಬರಲ್ಲ, ಈ ಥರ ಎಲ್ಲ ಇರುತ್ತೆ.
ಹೌದು ಹೌದು.
ಬಟ್ ಈ ವೆರೈಟಿ ನೀವು
ಇಲ್ಲ ಸರ್, ಇದು ಅದು ಹೇಳಿದ್ನಲ್ಲ ಸರ್ ನಿಮಗೆ, ಮಾರ್ಚಲ್ಲಿ ಒಂದು ಹಾರ್ವೆಸ್ಟ್ ಮಾಡಿದ್ದೀವಿ, ಇದು ಎರಡನೇ ರೌಂಡ್, ಇದು ಸೆಕೆಂಡ್ ರೌಂಡ್.
ಹ್ಞೂ ಹ್ಞೂ ಹಾಂ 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 ಅಂದರೆ
ಮಳೆಗಾಲದಲ್ಲಿ ಸ್ವಲ್ಪ ಜ್ಯೂಸಿಗೆ ಡಿಮ್ಯಾಂಡ್ ಕಮ್ಮಿ ಇರುತ್ತೆ, ಹಂಗಾಗಿ ರೇಟ್ ಕಮ್ಮಿ ಇರುತ್ತೆ ಸರ್ ಮಳೆಗಾಲದಲ್ಲಿ.
ಹಾಂ ಹ್ಞೂ
ಆಮೇಲೆ ಇದು ಇಂತ ಈ ಥರದ್ದು ಕ್ವಾ ಇದಕ್ಕೆ ನಾನು ಮಳೆಗಾಲ ಬೇಸಿಗೆ ಅಂತಲೇ ಇಲ್ಲ, ಈ ಥರ ಕ್ವಾಲಿಟಿ ಇದ್ದರೆ, ಕೀಪಿಂಗ್ ಕ್ವಾಲಿಟಿ ಇದ್ದರೆ ಯಾವಾಗಾದರೂ ಡಿಮ್ಯಾಂಡ್ ಆಗುತ್ತೆ.
ಹ್ಞೂ ಯಾವ್ದು ಯಾವ ಬೇಕಾದ್ರೆ ಯಾವ ಬೇಕಾದ್ರೆ ಹಾಂ
ಮತ್ತು ಏನು ನಾವು ಇಲ್ಲಿಂದ ದೊಡ್ಡ ದೊಡ್ಡ ನಗರಗಳಿಗೆ ಕಳಿಸ್ಬೋದು ಸರ್. ಈಗ ಡೆಲ್ಲಿ ತುಂಬ ಟೆಂಪ್ರೇಚರ್ ಇರುತ್ತೆ ಈಗ, ಈ ಫಾರ್ಟಿ ಫೈವ್ ಡಿಗ್ರಿ ಟೆಂಪ್ರೇಚರ್ ಇರೋ ಸಿಟಿಗಳು ಇಂಡಿಯಾದಲ್ಲಿ ತುಂಬ ಆಗಿದಾವೆ ಈಗ, ಈ ಗ್ಲೋಬಲ್ ವಾರ್ಮಿಂಗ್ ಅಂತೇಳಿ.
ಕಳಿಸ್ಬೋದು. ಹೌದು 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 ಹೌದು
ಇದೆಲ್ಲ ನಾವು ಇದ್ರದ್ದು ಅಡ್ವಾಂಟೇಜ್ ನಾವು ತೊಗೋಬೋದು. ಈ ಇಂಥ ಈ ಥರದ ಫ್ರೂಟ್ ಬೆಳೆದು ನಮಗೆ ರೇಟು ಅತ್ಯುತ್ತಮವಾಗಿ ಸಿಕ್ತಂದ್ರೆ ಸರ್ ನಮ್ಮ ರೈತರಿಗೆ ತುಂಬ ಆರ್ಥಿಕವಾಗಿ.
ಹೌದು. ಖಂಡಿತ ಖಂಡಿತ ಖಂಡಿತ.
ಮತ್ತು ಕಲರ್ ಅಷ್ಟೇ ಸರ್, ಒಳಗಡೆ ನೋಡಿ ಕಲರ್ ಹೆಂಗಿದೆ, ಬೇರೆ ಬಟರ್ ಫ್ರೂಟಲ್ಲಿ ಈ ಥರ ಕಲರ್ ಇರಲ್ಲ.
ಹಾಗೆ ಮಾರ್ಕ್ ಹ್ಞೂ ಕಲರ್ ಇರಲ್ಲ. ಹೌದು.
ಹಾಂ, ಅದನ್ನು ಅದೊಂದು ತುಂಬ ವಿಶೇಷವಾಗಿ ಗಮನಿಸ್ಬೋದು
ಈ ಬಟರ್ ಫ್ರೂಟನ್ನು ನಾವು ಎಲ್ಲೆಲ್ಲಿ ಬೆಳಿಬೋದು, ಯಾವ್ಯಾವ ಜಾಗದಲ್ಲಿ ಬಳಸ್ಬೋದು ಇದನ್ನು?
ಸರ್. ಇದು ಒಂದು ಇದು ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಬಯಲುಸೀಮೆ ಅಂಥ ಕಡೆನೇ ಬೆಳೆದಿದ್ದೀವಿ.
ಹ್ಞೂ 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 ಹ್ಞೂ
ಹಂಗಾಗಿ ಇದನ್ನು ಮೊದಲೆಲ್ಲ ನಮಗೆ ಗೊತ್ತಿದ್ದಂಗೆ ಕೂರ್ಗು, ಕೂರ್ಗಲ್ಲಿ ಜಾಸ್ತಿ ಬೆಳೀತಾ ಇದ್ರು ನಮ್ಮ ಕರ್ನಾಟಕದಲ್ಲಿ.
ಕೂರ್ಗು.
ಅದನ್ನು ಬಿಟ್ಟರೆ ನಿಮಗೆ ತಮಿಳ್ನಾಡಲ್ಲೇ ಮೇಯ್ನ್ ಅದು ಊಟಿ ಮತ್ತು ಕೊಡೈಕೆನಾಲ್.
ಹ್ಞೂ ಹ್ಞೂ ಹಾಂ
ಕರ್ನಾಟಕದಲ್ಲಿ ಉತ್ತಮ ಹವಾಗುಣ ಇದಕ್ಕೆ.
ಹ್ಞೂ
ಹ್ಞೂ, ಎಲ್ಲ ಕಡೆನೂ ಬೆಳಿಬೋದು ಸರ್ ಇದು.
ಖಂಡಿತ.
ಈಗ ನಲವತ್ತೆರಡು ಡಿಗ್ರಿ ಟೆಂಪ್ರೇಚರಲ್ಲೂ ಈ ವರ್ಷ ಇದನ್ನು ಬೆಳೆದಿದ್ವಿ.
ಹ್ಞೂ ಹಾಂ
ಹದಿನೈದು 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 ಹಾಕಿದ್ರೆ ಒಂದು ಇನ್ನೂರು ಗಿಡ ತನಕ ಕೂರುತ್ತೆ ಎಕರೆಗೆ.
ಹ್ಞೂ
ಆಮೇಲೆ ನೀರು ಬೇಕು ಸರ್ ಇದಕ್ಕೆ, ಅಂದರೆ ತುಂಬ ಜೌಗು ಆಗಬಾರ್ದು, ಬಟ್ ನೀರು ಬೇಕು.
ಹ್ಞೂ ಹಾಂ. ಅಂದರೆ ಬಸಿಗಾಲಿಗಳನ್ನೆಲ್ಲ ಮಾಡಿಬಿಟ್ಟು ಎಲ್ಲ ಜಾಗದಲ್ಲೂ ಮಾಡ್ಬೋದು ಇದನ್ನು.
ಹೌದು ಹೌದು, ಬಟ್ ನೀರು ಬೇಕೇ ಬೇಕು ಸರ್ ಇದು.
ಹಾಂ
ನೀರು ಕೊಟ್ಟರೆ ಇನ್ನೂ ಸೈಜ್ ಬರುತ್ತೆ.
ಹಾಂ ಹಾಂ ಹಾಂ
ಒಳ್ಳೆ ಕ್ವಾಲಿಟಿನೂ ಬರುತ್ತೆ. ಆ್ಯಕ್ಚುಲಿ ನೀರು ತುಂಬಾ ರಿಕ್ವೈರ್ಮೆಂಟ್ ಇದೆ ಇದಕ್ಕೆ, ಬಟ್ ಹಂಗೇನೆ ನೀರು ನಿಲ್ಬಾರ್ದು.
ಹಾಂ ಬಟ್ ಈ ವರ್ಷ ನಿಮಗೆ ನೀರು ಇಲ್ಲಿ ಕಮ್ಮಿ ಇದ್ದರೂ ಕೂಡ ಇಷ್ಟು ಚೆನ್ನಾಗಿ ಬಂದಿದೆ.
ಹೌದು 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 ಹೌದು, ಇನ್ನೂ ಚೆನ್ನಾಗಿ ಬರೋದು.
ಅಂದರೆ ನೀರು ಚೆನ್ನಾಗಿದ್ದಿದ್ರೆ ಎಷ್ಟು ಚೆನ್ನಾಗಿ ಬರ್ತೈತೆ ಅಂತ. ಹಾಂ.
ನೀರು ಸ್ವಲ್ಪ ಕಮ್ಮಿ ಆಯ್ತು ನಮಗೆ.
ಆಮೇಲೆ ಇದು ಹಣ್ಣಾದ್ಮೇಲೆ ಇದೇ ಕಲರ್ ಇರುತ್ತಾ ಅಥವಾ ಏನಾದ್ರು ಚೇಂಜಸ್ ಆಗುತ್ತೆ? ಇದು ಇದೇ ಸೇಮ್ ಸೇಮ್ ಇದೇ ಕಲರ್.
ಇಲ್ಲ, ಇದೇ ಕಲರ್ ಇರುತ್ತೆ, ಸ್ವಲ್ಪ ಬ್ರೌನಿಶ್ ಬರುತ್ತೆ.
ಯಾವ ಜ್ಯೂಸ್ ಅಂಗಡಿಗೆ ಹೋದ್ರು ಫಸ್ಟ್ ಕೇಳೋದು ಬಟರ್ ಫ್ರೂಟು, ಡ್ರ್ಯಾಗನ್ನು, ಇದನ್ನೇ ಕೇಳೋಕೆ ಶುರು ಮಾಡಿದ್ದಾರೆ ಈಗ.
ಅದೇ. ಹೌದೌದು.
ಅದೊಂದು ಅವೇರ್ನೆಸ್ ಬಂದ್ಬಿಟ್ಟಿದೆ ಈಗ.
ಹಾಂ,
ಆಮೇಲೆ ಶುಗರ್ ಇದ್ದವರಿಗೂ ಬೇಕು ಅಂತ ಅನಿಸಿದೆ ಇದೀಗ.
ಹೌದೌದು ಹೌದು
ಯಾಕಂದರೆ ಈ ಹಣ್ಣು ಈಗ ಲಕ್ಷಣ ಫಲ ಕ್ಯಾನ್ಸರಿಗೆ, ಬಟರ್ ಫ್ರೂಟ್ ಅಂದರೆ ಶುಗರಿಗೆ ಅನ್ನೋ ಥರ ಆಗ್ಬಿಟ್ಟಿದೆ ಅದೀಗ.
ಹೌದು ಹೌದು. ಆಮೇಲೆ ಇದು ಮೇಯ್ನ್ ಏನಂದರೆ ಸರ್, ತುಂಬ ಕೀಪಿಂಗ್ ಕ್ವಾಲಿಟಿ ಇರುತ್ತೆ ಇದು.
ಹೌದು, ಕೀಪಿಂಗ್ ಕ್ವಾಲಿಟಿನೇ ಮೇಯ್ನ್ ಬಟರ್ ಫ್ರೂಟಲ್ಲಿ.
ಹೌದು, ಈಗ ಬಟರ್ ಫ್ರೂಟಲ್ಲಿ ಈಗ ನಮ್ಮಲ್ಲಿ ನಮಗೆ ಅದೇ ಇರೋದು. ಈಗ ರೈತರಿಗೆ ಏನಂದರೆ ಎಷ್ಟು ಕೀಪಿಂಗ್ ಕ್ವಾಲಿಟಿ ಇರುತ್ತೋ ಅಷ್ಟು ಒಳ್ಳೆ ರೇಟ್ ಸಿಗುತ್ತೆ.
ಹ್ಞೂ ಹ್ಞೂ
ಹಾಂ,
ಹೌದು ಹೌದು. ಆಮೇಲೆ ಏನಾಗುತ್ತೆ ಅಂದರೆ ಈಗ ಬಟರ್ ಫ್ರೂಟಲ್ಲಿ ತುಂಬ ಹುಳುಗಳು ಕಾಟ ಅದು ಎಲ್ಲ ತುಂಬ ಇರ್ತದೆ.
ಹೌದು
ಬಟ್ ಇದಕ್ಕೆ ಏನು ನೋಡಿ ಒಂದು ಚೂರು ಎಲ್ಲೋ ಒಂದು ಹುಳ ಆಗಲಿ ಏನಾಗಲಿ ಶೈನಿಂಗ್ ಇದು ಇದೇ ಬೇರೆ ಇದೆ ಇದ್ರದ್ದು.
ಹೌದೌದು, ಶೈನಿಂಗ್ ಇದೆ ನೋಡಿ ಸರ್. ಹ್ಞೂ, ಹೌದು,
ಈಗ ನಾವು ಹಣ್ಣನ್ನು ಕುಯ್ತಾ ಇದ್ದೀವಿ ಬೂತ್ ಸೆವೆನ್ ವೆರೈಟಿನ. ರಂಗಣ್ಣವ್ರೆ, ನಿಮ್ಮ ಕೈಯಾರೆ ಹೆಚ್ಚಿ ಇದನ್ನು.
ಬಲ್ತಿದೆ. ಬನ್ನಿ ನೋಡಿ, ಇದು ಬೂತ್ ಸೆವೆನ್,
ಇದು ಹ್ಞೂ ಈ ಹಣ್ಣು ಏನಿಲ್ಲ ಅಂದರೆ ಒಂದು ಐನೂರಿಂದ ಆರುನೂರು ಗ್ರಾಮ್ ಇದೆ. ತುಂಬ ಚೆನ್ನಾಗಿದೆ ಇದು. ನೋಡಿ, ಇದನ್ನು ಕಟ್ ಮಾಡ್ತಿದ್ದಾರೆ. ಹ್ಞೂ ಹ್ಞೂ
ವಿಶೇಷವಾದ ಕಲರು. ಹಾಂ,
ಹಾಂ ಇದು ಬಲ್ತಿದೆ ಅನ್ನೋದಕ್ಕೆ ಉದಾಹರಣೆಗೆ ನೋಡಿ ಇಲ್ಲೇ ಕಾಣ್ತಿದೆ.
ಬಲ್ತಿದೆ.
ಇದೆಲ್ಲ ಬೀಜ ಅಲ್ಲೇ ಒಳಗಡೆ ಇದಾಗ್ಬಿಟ್ಟಿದೆ.
ಹೌದು, ಹಾಂ ನೋಡಿ ಸರ್ ಎಷ್ಟು ಚೆನ್ನಾಗಿದೆ ಕಲರು.
ಹಾಂ,
ಪಲ್ಪ್ ತುಂಬ ಪಲ್ಪ್ ಇದೆ.
ಲೈಟ್ ಎಲ್ಲೋಶ್ ಇದೆ.
ಹೌದು.
ತುಂಬ ಚೆನ್ನಾಗಿ ನೋಡಿ ಎಷ್ಟು ಗಟ್ಟಿ ಇದೆ ಅಂತ. ಇದು ನೋಡಿ ಎಷ್ಟು ಒತ್ತಿದ್ರು ಕೂಡ ಪ್ರೆಸ್ ಆದರೂ ಕೂಡ ಇದು ಪ್ರೆಸ್ ಆಗಲ್ಲ. ಕೆಲ ಬಟರ್ ಫ್ರೂಟ್ಗಳು ಇದು ಹಣ್ಣಾಗಿದೆ, ಇದು ಆ್ಯಕ್ಚುಲಿ ಲೈಟ್ ಹಣ್ಣಾಗಿದೆ. ಇದು ಒತ್ತಿದ್ರೆ ನೋಡಿ, ಇದು ಒತ್ತಿ ಪ್ರೆಸ್ ಮಾಡಿದ್ರು ಕೂಡ ಇದಾಗ್ತಾ ಇಲ್ಲ ಇದು. ಅಂದರೆ ಕೀಪಿಂಗ್ ಕ್ವಾಲಿಟಿ ಇದರಲ್ಲೇ ಗೊತ್ತಾಗುತ್ತೆ ನಿಮಗೆ. ಯಾಕೆಂದರೆ ಇದರ ಒಂದು ಈ ಈ ಸಿಪ್ಪೆ ಮೇಲ್ಬದಿ ನೋಡಿ ಎಷ್ಟು ದಪ್ಪ ಇದೆ ಇದು. ಇಲ್ಲಿ ನೋಡಿ ಸರ್, ಇಲ್ಲಿ ಮೇಲ್ಗಡೆ ಹ್ಞೂ
ಪ್ರಸನ್ನ ಅವರೇ ಟೇಸ್ಟ್ ನೋಡಿ,
ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಕಾಯಿನೇ ತಿನ್ಬೋದು.
ತುಂಬ ಚೆನ್ನಾಗಿದೆ.
ಹ್ಞೂ
ಟೇಬಲ್ ಪರ್ಪಸ್ಗೆ ಏಳು ಮಾಡಿಸಿದಂಥ ಒಂದು ಬಟರ್ ಫ್ರೂಟು ತುಂಬ
ಹ್ಞೂ ಬಟರ್ ಫ್ರೂಟು ಕಾಯಿನ ತಿನ್ನೋ ನಿಮ್ಗೆ ಯಾವಾಗ ಕಹಿ ಇರುತ್ತೆ ಅಂತಾರಲ್ಲ, ಲೈಟ್ ಕಹಿ ತಿನ್ನೋಕ್ಕಾಗಲ್ಲ.
ತುಂಬ ಅತ್ಯುತ್ತಮವಾಗಿದೆ ಸರ್ ಇದು. ಈ ವೆರೈಟಿನ ನಾವು ರೆಕಮೆಂಡ್ ಮಾಡ್ಬೋದು.
ಖಂಡಿತ ಮಾಡ್ಬೋದು, ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು.
ಏನಂತೀರಿ ಪ್ರಸನ್ನ ಅವರೇ? ಹ್ಞೂ,
ಯಾಕಂದರೆ ನಿಮ್ಮ ತೋಟನೇ ಒಂದು ಒಂದು ವಿಶ್ವವಿದ್ಯಾಲಯ ಥರ ಇದೆ. ಅದರಲ್ಲೂ ಈ ಬಟರ್ ಫ್ರೂಟ್ ಅಂತ ನೋಡ್ರೆ ಇನ್ನು ಯಾರಾದರೂ ಇದನ್ನು ಮಾಡಲೇಬೇಕಂತ ಕಾಣುತ್ತೆ ಅವರಿಗೆ. ಯಾಕಂದರೆ ಅಷ್ಟು ಚೆನ್ನಾಗಿದೆ ಇದು ಹಣ್ಣು. ಇಲ್ಲಿ ನೋಡಿ, ಇದು ಪಲ್ಪು ಇಷ್ಟಿದೆ, ಇದರಲ್ಲಿ ಸಿಪ್ಪೆ ಎಷ್ಟು ದಪ್ಪ ಇದೆ ಇದ್ರದ್ದು. ಅಂದರೆ ಥಿಕ್ನೆಸ್ ತುಂಬ ಕಮ್ಮಿ ಇದೆ, ತುಂಬ ದಪ್ಪ ಇಲ್ಲ ಇದು ಬೇರೆ ಬಟರ್ ಫ್ರೂಟ್ ಥರ. ಆಮೇಲೆ ಇದನ್ನು ಹಣ್ಣಾದ ಮೇಲೆ ಈಗ ಲೈಟ್ ಹಣ್ಣಿದೆ, ಈಗ ನಾವು ತಿಂದ್ವಿ ತುಂಬ ಚೆನ್ನಾಗಿ ಒಂಥರ ಈ ಕೋಸಂಬರಿ ಸೌತೆಕಾಯಿ ತಿನ್ನೋ ಟೈಪಲ್ಲಿ ನಮಗೆ ಕರ್ಮ ಕರ್ಮಾಗಿ ತಿಂದಿದ್ದೀವಿ, ಅಷ್ಟು ಚೆನ್ನಾಗಿದೆ ಇದು, ಕ್ರಂಚಿ ಟೈಪು.
ಕ್ರಂಚಿ
ಈ ಕಲರು ಎಲ್ಲೋ ಇದೆ ಈಗಲೇ, ಇದು ಫುಲ್ ಹಣ್ಣಾದ್ಮೇಲೆ ಇನ್ನೂ ಸ್ವಲ್ಪ ಲೈಟ್ ಎಲ್ಲೋ ಬರ್ಬೋದು ಅನಿಸುತ್ತೆ ನೋಡಿ, ಗೋಲ್ಡನ್ ಎಲ್ಲೋ.
ಗೋಲ್ಡನ್ ಎಲ್ಲೋ.
ಈ ಬಂದು ಈ ಹಣ್ಣು ಕೀಪಿಂಗ್ ಕ್ವಾಲಿಟಿ ನನ್ನ ಮನಸ್ಸು ಇವ್ರು ಹೇಳ್ದಂಗೆ ಹದಿನೈದು ದಿವಸ ಇಟ್ಟಿದ್ದೀವಿ ಅಂತ ಹೇಳಿದ್ರು. ಯಾಕೆಂದ್ರೆ ಅಷ್ಟು ಗಟ್ಟಿಮುಟ್ಟಾಗಿದೆ ನೋಡಿ. ಇದನ್ನು ಎಷ್ಟೇ ಗಟ್ಟಿ ಈ ಲಿಂಬೆಹಣ್ಣು ಥರ ಹಿಂಡಕ್ಕೆ ಹೋದ್ರು ಒಂಚೂರು ಹಣ್ಣೆ ಅಲ್ಲಾಡಲ್ಲ, ಇದು ಎಷ್ಟು ಗಟ್ಟಿ ಇದೆ ಇದು. ಈ ಬಟರ್ ಫ್ರೂಟ್ ನಾನು ತುಂಬ ವೆರೈಟಿಗಳನ್ನು ನೋಡಿದ್ದೀನಿ, ಸಾಧಾರಣ ಒಂದು ಒಂದು ಐವತ್ತು ಅರವತ್ತು ವೆರೈಟಿಗಳನ್ನು ನೋಡಿದ್ದೀನಿ. ಬಟ್ ಈ ವೆರೈಟಿ ನನಗೆ ತುಂಬ ಇಷ್ಟ ಆಗಿದೆ. ಇದನ್ನು ಖಂಡಿತ ರೈತರು ಮಾಡ್ಬೋದು. ಮಾರ್ಚ್ ತಿಂಗಳಲ್ಲಿ ಬರುತ್ತೆ. ಕೀಪಿಂಗ್ ಕ್ವಾಲಿಟಿ ಮೇಯ್ನ್ ಇದರಲ್ಲಿ. ಬಟರ್ ಫ್ರೂಟಲ್ಲಿ ಯಾವತ್ತೂ ಫಸ್ಟ್ ತಿಳ್ಕೊಬೇಕಾಗಿರೋದೇ ಮೇಯ್ನು. ಏನು ರಂಗಣ್ಣರೇ, ಕೀಪಿಂಗ್ ಕ್ವಾಲಿಟಿ ಇಲ್ಲದೆ ಇರೋದ್ರೆ ಬಟರ್ ಫ್ರೂಟ್ ಬೆಳೆಯೋದು ವೇಸ್ಟು.
ಹಂಡ್ರೆಡ್ ಪರ್ಸೆಂಟ್.
ಇವತ್ತೆಲ್ಲರೂ ಎಷ್ಟೋ ಜನ ತಂದು ಅಲ್ಲಿ ಸಿಕ್ತು ಅಲ್ಲಿ ಸಿಕ್ತು ಅಲ್ಲಿ ಇದು ತಂದೆ ಇಲ್ಲಿ ತ ನಾಳೆ ದಿವಸ ಅವರು ಸಫರ್ ಪಡ್ತಾರೆ. ಯಾಕೆಂದರೆ ಯಾರು ಹಣ್ಣು ತಿಂದು ಫಸ್ಟ್ ಮಾಡ್ಬೇಕು. ನಾನು ಹೇಳೋದು ಹಣ್ಣನ್ನು ತಿಂದು ಆಮೇಲೆ ಆ ಗಿಡನ ಮಾಡಬೇಕು. ಯಾಕೆಂದರೆ ಈ ಈ ವೆರೈಟಿಗಳನ್ನು ತಿಂದವ್ರು ಖಂಡಿತ ಅವ್ರನ್ನ ಮಾಡ್ತಾರೆ.
ಒಂದು ಮತ್ತು ಅದೇ ಈಲ್ಡಿಂಗು ನೋಡ್ಬೇಕು ನಾವು.
ಹೌದು, ಹಾಂ.
ಈಲ್ಡಿಂಗ್ ಹೆಂಗೆ ಬರ್ತಾ ಇದೆ ನೋಡಿ, ಆ ವೆರೈಟಿನೇ ಜಾಸ್ತಿ ಹಾಕಬೇಕು.
ಆಮೇಲೆ ಬೇಸಿಗೆಲಿ ಬರೋಂಥದ್ದು ಇದೆಲ್ಲದನ್ನು ನೋಡಿದ್ರೆ ಖಂಡಿತ ವರದಾನ.
ಹ್ಞೂ ರೈತರಿಗೆ ವರದಾನ ಆಗುತ್ತೆ.
ನೋಡಿ, ಇದ್ರಲ್ಲಿ ಎಲ್ಲಾರು ಒಂದು ಹುಳ ಹುಳುಗಳಾಗಲಿ ಏನಾರು ಒಂದು ಚೂರು ಟಚ್ ಮಾಡಿದೆ ನೋಡಿ, ಏನು ಶೈನಿಂಗ್ ಇದೆ ನೋಡಿ. ಈ ಬಿಸಿಲಿಗೆ ಹೆಂಗೆ ಕಾಣುತ್ತೆ ನೋಡಿ ಇದು ಶೈನಿಂಗ್. ಇದನ್ನು ಮಾರ್ಕೆಟಲ್ಲಿ ಹಿಂಗಿಟ್ರೆ ಎಂಥ ಬಟರ್ ಫ್ರೂಟ್ ತಿಂದೇ ಇರೋನು ಖಂಡಿತ ತಗೊಂತಾನೆ ಇದನ್ನು. ಹಾಂ, ಏನು ರಂಗಣ್ಣರೇ?
ಹೌದೌದು,
ಹಾಗಾಗಿ ಇದನ್ನು ರೈತರಿಗೆ ನಾನು ಖಂಡಿತ ದಯವಿಟ್ಟು ಹೇಳ್ತೀನಿ, ಹಣ್ಣನ್ನು ಇಂಥ ಹಣ್ಣುಗಳನ್ನು ತಿಂದು ಗಿಡನ ನೀವು
ಉತ್ತಮವಾದ ವೆರೈಟಿ ಅಂತ ಹೇಳ್ಬೋದು ಸರ್.
ಬೆಳೀರಿ.
ಇದು ಅತ್ಯುತ್ತಮವಾದ ವೆರೈಟಿ.